ಓಂ ಶ್ರೀ ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋನಲ್ಲಿ ರಾಯರಿಗೆ ಸಂಬಂಧಿಸಿದಂತೆ 7 ಗುರುವಾರ ಮಾಡುವಂತಹ ರಾಯರ ಒಂದು ಅತ್ಯಂತ ಶಕ್ತಿಶಾಲಿ ವ್ರತ ಅಂತ ಹೇಳ್ಬೋದು. ಅದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ಕಂಪ್ಲೀಟಾಗಿ ಈ ವಿಡಿಯೋನಲ್ಲಿರುತ್ತೆ, ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡ್ತಾ ಹೋಗಿ. ನಿಮಗೆ ಯಾವುದೇ ಕಾರ್ಯಗಳು ಅತಿ ಶೀಘ್ರವಾಗಿ ನಡಿಬೇಕು, ನಿಮ್ಮ ಕಷ್ಟ ಕಳೀಬೇಕು ಅಂತ ಹೇಳಿ ಮನಸ್ಸಿನಲ್ಲಿದ್ದರೆ, ಅಥವಾ ಕೆಲಸ ಸಿಗ್ದಲೇ ಕೆಲಸಕ್ಕಾಗಿ ಅಲ್ದಾಡ್ತಾ ಇರುವಂಥವ್ರು ಕೆಲಸ ಸಿಗಲಿ ಅನ್ನುವಂಥವ್ರು, ಅಥವಾ ಸಂತಾನಕ್ಕೋಸ್ಕರ ನೋವಿನಲ್ಲಿರುವಂಥವ್ರು ಸಂತಾನ ಪ್ರಾಪ್ತಿ ಆಗಲಿ ಅನ್ನುವಂಥವ್ರು, ಅಥವಾ ವಿವಾಹ ವಿಳಂಬ ಆಗಿ ನಮಗೆ ವಿವಾಹ ಕೂಡ ಬರಲಿ ಅನ್ನುವಂಥವ್ರು, ಏನೇ ಕಷ್ಟಗಳಿರಲಿ ಅದು ಇದು ಅಂತಲ್ಲ, ನಿಮ್ಮ ಸಂಕಲ್ಪ ನಿಮ್ಮ ಆಸೆ ಈಡೇರಬೇಕು ಅನ್ನುವಂತಹ ಆಸೆ ಇರುವಂಥವರು ಈ ವ್ರತನ ನಿಷ್ಠೆಯಿಂದ ಆಚರಿಸಿ. ಖಂಡಿತ 7 ವಾರ ಮುಗಿಯುವಷ್ಟರೊಳಗಡೆ ರಾಯರು ನಿಮ್ಮ ಆಸೆ ಈಡೇರಿಸೋದ್ರಲ್ಲಿ ಎರಡು ಮಾತಿಲ್ಲ. ಯಾವ ರೀತಿ ಈ ವ್ರತವನ್ನು ಮಾಡಬೇಕು ಅಂತಂದರೆ, ವ್ರತ ಪ್ರಾರಂಭ ಮಾಡುವಂತಹ ಮೊದಲನೇ ಗುರುವಾರ ನೀವೇನು ಮಾಡಬೇಕು ಅಂದರೆ, ಪೂಜೆಗೆಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿರ್ತೀರ. ವ್ರತ ಇನ್ನೇನು ಪ್ರಾರಂಭ ಮಾಡುವಂತಹ ಗುರುವಾರ, ಯಾವುದೇ ನೀವು ರಾಯರ ವ್ರತ ಪ್ರಾರಂಭ ಮಾಡಬೇಕು ಅಂತಂದರೆ ಅದು ಗುರುವಾರದಿಂದನೇ ಪ್ರಾರಂಭ ಆಗಬೇಕು. ಇದು 7 ಗುರುವಾರ ಮಾಡುವಂತಹ ವ್ರತ. ಪೂಜೆಗೆಲ್ಲ ಸಿದ್ಧತೆ ಮಾಡಿ ಆದಮೇಲೆ ಇನ್ನೇನು ದೀಪ ಹಚ್ಚುವಂತಹ ಸಮಯದಲ್ಲಿ ನಿಮ್ಮ ಕುಲದೇವರು ಯಾವುದೇ ಇರಲಿ, ನೀವು ರಾಯರ ವ್ರತ ಅಂತಾನೆ ಅಲ್ಲ, ಯಾವುದೇ ದೇವರ ಬೇರೆ ವ್ರತ ಮಾಡಬೇಕಾದ್ರೆ ನಿಮ್ಮ ಕುಲದೇವರ ಅಪ್ಪಣೆ ತಗೋಬೇಕು. ಏಕೆಂದರೆ ನಿಮ್ಮ ಕಷ್ಟ ಸುಖ ನಿಮ್ಮ ಇಡೀ ಭಾರನ ಹೊತ್ತಿರುವಂತಹದ್ದು ನಿಮ್ಮ ಕುಲದೇವರು. ಹಾಗಾಗಿ ಯಾವುದೇ ವ್ರತ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಕುಲದೇವರ ಅಪ್ಪಣೆ ಪಡ್ಕೋಬೇಕು. ಹಾಗೆ ರಾಯರ ವ್ರತಕ್ಕೂ ಸಹ ಈ ವ್ರತ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಕುಲದೇವರು ಯಾವುದಿರುತ್ತೆ ಅದ್ರ ಮುಂದೆ ಎಲೆ ಅಡಿಕೆ ಇಟ್ಟು 11 ರೂಪಾಯಿ ಇಟ್ಟು ಈ ರೀತಿ ರಾಯರ ವ್ರತವನ್ನು ನಾನು ಆಚರಣೆ ಮಾಡ್ತಿದ್ದು, ಇದರ ಸಂಪೂರ್ಣ ಫಲ ದೊರೀಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ಅಂತ ಹೇಳಿ ನಿಮ್ಮ ಕುಲದೇವರ ಹತ್ರ ಬೇಡ್ಕೊಳ್ಳಿ. ಇದಾದಮೇಲೆ ನೀವು ರಾಯರ ಫೋಟೋವನ್ನು ಒರೆಸ್ಕೋಬೇಕು. ಯಥಾ ಪ್ರಕಾರ ಅದು ನಿಮ್ಗೆ ಗೊತ್ತೇ ಇದೆ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳಿ. ಮತ್ತು ರಾಯರನ್ನ ಇಡುವಂತಹ ಜಾಗವನ್ನು ಮೊದಲು ಕ್ಲೀನಾಗಿ ಶುಚಿಯಾಗಿ ಒರೆಸ್ಕೊಳ್ಳಿ. ಒರೆಸ್ಕೊಂಡಾದ್ಮೇಲೆ ರಾಯರ ಫೋಟೋವನ್ನು ಒರೆಸ್ಕೊಂಡು ರಾಯರಿಗೆ ಶುದ್ಧವಾದಂತಹ ಗಂಧ ಹಚ್ಚಿ. ಶುದ್ಧವಾದಂತಹ ಗಂಧ ಅಂತಂದರೆ ಗಂಧದ ಕೊರಡನ್ನು ನೀವು ಅದು ಸಾಣೆ ಕಲ್ಲಂತ ಹೇಳಿ ಹೇಳ್ತಾರಲ್ಲ, ಅದರ ಮೇಲೆ ತೇದ್ರೆ ಗಂಧ ಸಿಗುತ್ತೆ, ಅದನ್ನು ಹಚ್ಚಿ. ವ್ರತ ಆಗಿರೋದ್ರಿಂದ ಹೆಣ್ಮಕ್ಳು ಗೆಜ್ಜೆ ವಸ್ತ್ರನ ಏರಿಸ್ಬೋದು. ಮಾಮೂಲಿ ಗುರುವಾರಗಳಲ್ಲಾದರೆ ರಾಯರಿಗೆ ಹೆಣ್ಮಕ್ಳು ಗೆಜ್ಜೆ ವಸ್ತ್ರ ಏರಿಸೋದಕ್ಕೆ ಬರೋದಿಲ್ಲ. ಆದರೆ ವ್ರತ ಅಂತೇಳಿ ಆಚರಣೆ ಮಾಡುವಾಗ ಹೆಣ್ಮಕ್ಳಿಗೆ ಗೆಜ್ಜೆ ವಸ್ತ್ರ ಏರಿಸುವಂತಹ ಒಂದು ಅಧಿಕಾರ ಇರುತ್ತೆ. ಹಾಗಾಗಿ 9 ಅಥವಾ 11 ಎಳೆ ಗೆಜ್ಜೆ ವಸ್ತ್ರವನ್ನು ಏರಿಸಿ, ರಾಯರ ಫೋಟೋಗೆ ಒರೆಸಿ, ಗಂಧ ಹಚ್ಚಿ ಗೆಜ್ಜೆ ವಸ್ತ್ರ ಏರಿಸಿ, ತುಳಸಿನ ತಪ್ಪದಲ್ಲೇ ಹಾಕಿ, ನಿಮ್ಮ ಕಷ್ಟ ಕಳೆದೋಗುತ್ತೆ ಬೇಗ. ತುಳಸಿನ ಹಾಕಿ, ನಿಮ್ಗೇನು ಹೂಗಳಿರುತ್ತೋ ಆ ಹೂಗಳನ್ನು ಹಾಕಿ. ಅದಾದಮೇಲೆ ಈ ವ್ರತದ ಒಂದು ವಿಶೇಷತೆ ಏನು ಅಂತಂದರೆ, ರಾಯರ ಮುಂದೆ ನೀವು 5 ದೀಪಗಳನ್ನ ಹಚ್ಚಬೇಕು. ಆದಷ್ಟು ಈ 5 ದೀಪಗಳನ್ನು ತುಪ್ಪದಲ್ಲೇನೇ ಹಚ್ಚಿ. ಮಣ್ಣಿನ ದೀಪಗಳಾದರೂ ಸಹ ಪರವಾಗಿಲ್ಲ, ಹೊಸ ಮಣ್ಣಿನ ದೀಪಗಳನ್ನ ತಗೊಂಬನ್ನಿ. ಆ ಮಣ್ಣಿನ ದೀಪಗಳಿಗೆ ಅರಿಶಿನ ಕುಂಕುಮ, ಪ್ರತಿಯೊಂದು ದೀಪಕ್ಕೂ ಸಹ ಅರಿಶಿನ ಕುಂಕುಮ, ಒಂದೊಂದು ಹೂವನ್ನ ಇಟ್ಬಿಟ್ಟು ರಾಯರ ಮುಂದೆ ಈ 5 ದೀಪಗಳನ್ನ ಇಟ್ಟು ಹಚ್ಚಿ. ಈ ದೀಪ ಹಚ್ಚೋದಕ್ಕೆ ಮುಂಚೆ ನೀವು ದೇವ್ರ ಮನೆಯಲ್ಲಿ ಬೇರೆ ಏನೆಲ್ಲ ದೀಪಗಳನ್ನ ಇಟ್ಕೊಂಡಿರ್ತೀರಲ್ವ, ಆ ದೀಪಗಳನ್ನ ಹಚ್ಚಿ. ಅಂದರೆ ಮಾಮೂಲಿ ನೀವು ದೀಪ ಹಚ್ತಾ ಇರ್ತೀರಲ್ಲ ದೇವ್ರ ಮನೇಲಿ, ಆ ದೇವರ ದೀಪ ಹಚ್ಚಿದ್ದಾದಮೇಲೆ ನೀವೇನು ಮಾಡಬೇಕು, ಊದ್ಗಡ್ಡಿಯಿಂದ ಈ 5 ದೀಪಗಳನ್ನ ಹಚ್ಚಬೇಕು. ಈ ದೀಪನ ಬೆಂಕಿಗಡ್ಡಿಯಿಂದ ಹಚ್ಚೋದಕ್ಕೆ ಬರೋದಿಲ್ಲ, ದೋಷ ಬರುತ್ತೆ. ಹಾಗಾಗಿ ಒಂದು ಊದ್ಬತ್ತಿಯನ್ನು ಹಚ್ಕೊಂಡು ಆ ಬತ್ತಿಯಿಂದ ಈ ದೀಪಗಳನ್ನ ಹಚ್ಚಿ. ಈ ವ್ರತದ 7 ವಾರನೂ ಸಹ ರಾಯರಿಗೆ ನೀವೇನು ಮಾಡಬೇಕು ಅಂತಂದರೆ, ಹೆಸರು ಬೇಳೆ ಅಥವಾ ಗೋಧಿ ನುಚ್ಚಿನಿಂದ ಮಾಡಿದಂತಹ ನೈವೇದ್ಯವನ್ನು ರಾಯರಿಗೆ ಇಡಬೇಕು. ಯಾಕಂತಂದರೆ ರಾಯರಿಗೆ ಹೆಸರು ಬೇಳೆ ಮತ್ತು ಗೋಧಿ ನುಚ್ಚು ಅಂತಂದರೆ ಬಹಳ ಪ್ರೀತಿ. ರಾಯರಿಗೆ ಪ್ರಿಯವಾದ ನೈವೇದ್ಯ ತೋರಿಸೋದ್ರಿಂದ ನಿಮ್ಮ ಕಷ್ಟ ಬೇಗ ಕಳೆಯುತ್ತೆ ಅಂತ. ಏನಾದರೂ ಮಾಡಿಡಿ ಪರವಾಗಿಲ್ಲ, ಹೆಸರು ಬೇಳೆ ಮತ್ತು ಗೋಧಿ ನುಚ್ಚಿನಿಂದ ಮಾಡಿರುವಂಥದ್ದು ಏನಾದರೂ ನೈವೇದ್ಯ ಇಡಿ. ಶಕ್ತಿ ಇದ್ದರೆ, ನಿಮಗೆ ಶಕ್ತಿ ಇದ್ದರೆ 3 ಬಗೆಯ ಹಣ್ಣುಗಳನ್ನ ಈ ವ್ರತ ಅಂತೇಳಿ ರಾಯರಿಗೆ ಇಡ್ಬೋದು. ಮತ್ತು ಕಲ್ಲು ಸಕ್ಕರೆಯನ್ನು ನೈವೇದ್ಯವಾಗಿ ತೋರಿಸಿ. ಮತ್ತು ನಿಮಗೆ ಬರೋ ಹಾಗಿದ್ರೆ ರಾಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಮತ್ತು ರಾಯರ ಗಾಯತ್ರಿ ಮಂತ್ರವನ್ನು 5 ಅಥವಾ 9 ಸರ್ತಿ ಹೇಳ್ಕೊಳ್ಳಿ. ಈ ವ್ರತದ 7 ವಾರನೂ ಸಹ ರಾಯರ ಗಾಯತ್ರಿ ಮಂತ್ರವನ್ನು 5 ಅಥವಾ 9 ಬಾರಿ ಹೇಳ್ಕೋಬೇಕು. ಇದು ಅತ್ಯಂತ ಶಕ್ತಿಶಾಲಿಯಾದಂತಹ ರಾಯರ ಮಂತ್ರ. ಈ ಮಂತ್ರ ಪಾರಾಯಣ ಮಾಡೋದ್ರಿಂದಲೇ ನಿಮ್ಮ ಎಷ್ಟೋ ಕಷ್ಟಗಳು ಕಳೆಯುತ್ತೆ ಗುರುವಾರದದ್ದು. ಮತ್ತು ಈ ವ್ರತದ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ನೀವು ನಾರು ಪೂರ್ತಿ ಸುಳಿದಲೇ ಒಂದು ಉಂಡ್ಗ ಇರುತ್ತಲ್ವ, ಆ ಕಾಯಿನ ರೆಡಿ ಮಾಡ್ಕೋಬೇಕು. ಅಂತಂದರೆ ಪೂರ್ತಿ ಏನು ಸುಳಿದಿರಬಾರ್ದು, ಸುಳಿದಲೇ ಇರುವಂತಹ ಒಂದು ಇಡೀಯಾದಂತಹ ತೆಂಗಿನಕಾಯಿಯನ್ನು ಸಿದ್ಧಪಡಿಸಿಟ್ಕೋಬೇಕು. ನೀವು ರಾಯರಿಗೆ ದೀಪಗಳನ್ನೆಲ್ಲ ಹಚ್ಚಿ ನೈವೇದ್ಯ ತೋರಿಸಿದ್ದಾದಮೇಲೆ ಈ ಕಾಯಿನ ನಿಮ್ಮ ಕೈಯಲ್ಲಿ ಹಿಡ್ಕೊಂಡು ಯಾವ ಕಾರಣಕ್ಕೋಸ್ಕರ ಈ ವ್ರತವನ್ನು ಆಚರಣೆ ಮಾಡ್ತಾ ಇದ್ದೀರಾ ಅಂತ ಹೇಳಿ ಹೇಳ್ಕೋಬೇಕು ಕಾಯನ್ನು ಕೈಯಲ್ಲಿ ಹಿಡ್ಕೊಂಡು. ಅದಾದಮೇಲೆ ಎಲ್ಲ ಹೇಳ್ಕೊಂಡಾದ್ಮೇಲೆ ನೀವೇನು ಕಷ್ಟ, ಏನಕ್ಕೋಸ್ಕರ ವ್ರತ ಆಚರಣೆ ಮಾಡ್ತಿದ್ದೀರಾ ಅಂತ ನಿಮ್ಮ ರಾಯರ ಫೋಟೋ, ಮನೆಯಲ್ಲಿ ರಾಯರ ಫೋಟೋ ಅಥವಾ ವಿಗ್ರಹ ಇರುತ್ತಲ್ವ, ಆ ಫೋಟೋ ಬಲಭಾಗಕ್ಕೆ ಬರೋ ಥರ ಈ ಕಾಯನ್ನು ಇಟ್ಬಿಟ್ಟು ಆ ಕಾಯಿಗೆ ಅರಿಶಿಣ ಕುಂಕುಮ ಹೂ ಹಾಕಿ ಊದ್ಬತ್ತಿಯಿಂದ 2 ಕಡ್ಡಿಯನ್ನು ಬೆಳಗಿ. ಇದಾದಮೇಲೆ ಯಥಾ ಪ್ರಕಾರ ತುಪ್ಪದ ಬತ್ತಿ ಅಂತಂದರೆ 2 ತುಪ್ಪದ ದೀಪ ಬೇರೆ ಸಪ್ರೇಟ್ ರೆಡಿ, 5 ದೀಪ ಬಿಟ್ಟು 2 ತುಪ್ಪದ ದೀಪ ರೆಡಿ ಮಾಡಿಕೊಂಡು ರಾಯರಿಗೆ ಆರತಿಯನ್ನು ಎತ್ತಿ ಪಂಚಾರತಿ ತಪ್ಪಿಸ್ಬಾರ್ದು. ಅಂತಂದರೆ ಹೂ ಬತ್ತಿಗಳನ್ನ ತುಪ್ಪದಲ್ಲಿ 5 ಬತ್ತಿ ನೆನೆಸ್ಕೊಂಡು ರಾಯರಿಗೆ ಪಂಚಾರತಿ ಮಾಡಿ ಮಹಾಮಂಗಳಾರತಿಯನ್ನು ಮಾಡಿ ಪೂಜೆ ಸಮಾಪ್ತಿಗೊಳಿಸ್ಕೊಳ್ಳಿ. ಅಂದಿನ ದಿನ ನೀವು ಏನು ಮಾಡಬೇಕು ಅಂತಂದರೆ ಮಠಕ್ಕೆ ಹೋಗಬೇಕು. ಹೋಗುವಾಗ ಮನೆಯಲ್ಲಿ ಸಂಕಲ್ಪ ಮಾಡಿ ಇಟ್ಕೊಂಡಿರ್ತೀರಲ್ವ ಕಾಯಿ, ಆ ಕಾಯಿನ ತೆಗೆದುಕೊಂಡು ಹೋಗಿ ಒಂದು ಪೂಜೆ ಸಾಮಾನನ್ನು ಸಹ ತೆಗೆದುಕೊಂಡು ಹೋಗಬೇಕು. ರಾಯರಿಗೆ ಪೂಜೆಗೆ ಕೊಟ್ಟಾದಮೇಲೆ ನೀವು ಮನೆಯಿಂದ ಕಾಯಿ ಸಂಕಲ್ಪ ಮಾಡ್ಕೊಂಡಿರ್ತೀರಲ್ಲ, ಆ ಕಾಯಿನ ತೆಗೆದುಕೊಂಡು ಹೋಗಿ ಅಲ್ಲಿ ಹೇಳಿಬಿಟ್ಟು ದೇವಸ್ಥಾನದಲ್ಲಿ ಆ ಕಾಯಿಯನ್ನು ರಾಯರ ಮುಂದೆ ಇಟ್ಬಿಟ್ಟು ಕೊಡಿ ಅಂತ ಹೇಳಿ ಇಟ್ಬಿಟ್ಟು ಕೊಡ್ತಾರೆ. ಆ ಕಾಯಿಯನ್ನು ಮನೆಗೆ ತೆಗೆದುಕೊಂಡು ಬಂದು ನೀವು ಯಾವ ಜಾಗದಲ್ಲಿ ಅಂದರೆ ರಾಯರ ಬಲಭಾಗದಲ್ಲಿ ಇಟ್ಕೊಂಡಿರ್ತೀರಲ್ವ, ಅಲ್ಲಿನೇ ಇಟ್ಕೋಬೇಕು. ಆದರೆ ಇದು ಪ್ರತಿ ವಾರ ಮಾಡುವಂತಹ ಅಗತ್ಯ ಇಲ್ಲ. ಈ ಕಾಯಿನ ತೆಗೆದುಕೊಂಡು ಹೋಗಿ <clears throat> ದೇವಸ್ಥಾನದಿಂದ ತರುವಂಥದ್ದು ಮೊದಲನೇ ವಾರ ಮಾಡಿಕೊಂಡ್ರೆ ಸಾಕು. ಇನ್ನು 7 ವಾರ ಇನ್ನು ಯಥಾ ಪ್ರಕಾರ ಹೇಗೆ ಪೂಜೆ ಹೇಳ್ಕೊಟ್ಟಿದ್ದೀನೋ ಆ ಪೂಜೆ ಮಾಡಿ. ಮತ್ತು ಪ್ರತಿ ವಾರ ಮಠಕ್ಕೆ ಹೋಗಿ ಕಾಯಿನ ತೆಗೆದುಕೊಂಡೇನು ಹೋಗೋಂಥ ಅವಶ್ಯಕತೆ ಇಲ್ಲ. ಮಠಕ್ಕೆ ಹೋಗ್ಬಿಟ್ಟು ಬನ್ನಿ. ನಿಮ್ಮ ಸಂಕಲ್ಪ ಖಂಡಿತವಾಗಿ ಸಹ ಈ 7 ವಾರಗಳ ಒಳಗಡೆ ಈಡೇರುತ್ತೆ. ಯಾರೆಲ್ಲ ಮದುವೆ ಆಗೋದಕ್ಕೆ ಅಥವಾ ಸಂತಾನ ಭಾಗ್ಯಕ್ಕೆ ಅಂತ ಹೇಳಿ ಈ ವ್ರತ ಮಾಡ್ತೀರಾ, ಜಾತಕದಲ್ಲಿ ಏನಾದರೂ ದೋಷ ಇದ್ದರೆ ಅಥವಾ ನೀವು ಯಾವುದಾದ್ರೂ ದೇವರ ಹರಕೆಗಳನ್ನು ನಿಲ್ಲಿಸ್ಕೊಂಡು ಅದರಿಂದ ನಿಮಗೆ ವಿವಾಹಕ್ಕೆ ಸಂತಾನಕ್ಕೆ ತೊಂದರೆ ಆಗ್ತಿದ್ರೆ ಈ 7 ವಾರಗಳು ನಿಮಗೆ ರಾಯರು ಯಾರ ಮೂಲಕನಾದರೂ ತಿಳಿಸ್ಕೊಡ್ತಾರೆ. ಅದು ನಿಮ್ಗೆ ಏನಾದ್ರು ಜಾತಕದಲ್ಲಿ ತೊಂದರೆ ಇದೆಯಾ ಅಥವಾ ಯಾವ್ದಾದ್ರು ದೇವರ ಹರಕೆ ನಿಲ್ಲಿಸ್ಕೊಂಡಿದ್ಯಾ ಅಂತಂದು ಅದನ್ನು ದಯವಿಟ್ಟು ಪರಿಹಾರ ಮಾಡ್ಕೊಳ್ಳಿ. ಅದಾದಮೇಲೆ ತಾನಾಗೇ ವಿವಾಹ ಅಥವಾ ಸಂತಾನಕ್ಕೆ ದಾರಿ ಆಗುತ್ತೆ. ಈ ವ್ರತ ಮುಗಿದಂತಹ 21 ಅಥವಾ 48 ದಿನಗಳ ಒಳಗಾಗಿ ನಿಶ್ಚಯವಾಗಿ ನಿಮ್ಮ ಸಂಕಲ್ಪ ನೆರವೇರೇ ನೆರವೇರುತ್ತೆ. ಮತ್ತು ವ್ರತ ಮಾಡಿದ ಗುರುವಾರ ಗಂಡ ಹೆಂಡತಿ ಸೇರಬಾರ್ದು. ಮತ್ತು ಯಾವುದೇ ಕಾರಣಕ್ಕೂ ಮಾಂಸಾಹಾರ ನಿಷಿದ್ಧ ಅವತ್ತಿನ ದಿನ. ಮತ್ತು ಗುರುವಾರ ಅವತ್ತಿನ ದಿನ ಮಾತ್ರ ಯಾರ ಮನೆಯಲ್ಲೂ ನೀವು ಊಟ ಮಾಡೋದಾಗಲಿ ಅಥವಾ ಕಾಫಿ ಟೀ ಕುಡಿಯೋದಾಗಲಿ ಮಾಡೋದಕ್ಕೆ ಹೋಗಬಾರ್ದು. ರಾಯರ ವ್ರತ ಅಂತಂದರೆ ಅದಕ್ಕೊಂದು ರೀತಿ ನೀತಿ ಇರುತ್ತೆ. ಆದಷ್ಟು ನೀವು ಎಷ್ಟು ನಿಷ್ಠೆಯಿಂದ ಮಡಿ ಮೈಲಿಗೆಯಿಂದ ಮಾಡ್ತೀರೋ ಅಷ್ಟು ಬೇಗ ನಿಮಗೆ ಅದರ ಫಲ ಪ್ರಾಪ್ತಿ ಆಗೋದು ಖಂಡಿತ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ಹೀಗೆ ಸಪೋರ್ಟ್ ಮಾಡಿ. ರಾಯರಿಗೆ ಮತ್ತು ಆಧ್ಯಾತ್ಮಿಕತೆಗೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ಗಳು ಬರುತ್ತೆ. ನಮಸ್ಕಾರ. ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಈ ವ್ರತಕ್ಕೆ ಸಂಬಂಧಪಟ್ಟಂಗೆ ಕಾಮೆಂಟಲ್ಲಿ ಕೇಳಿ, ಕ್ಲಾರಿಫಿಕೇಷನ್ ನಾನು ಕೊಡ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಎಲ್ಲರಿಗೂ ಧನ್ಯವಾದಗಳು.